ಬೋಳಿಯಾರು ಜುಮಾ ಮಸೀದಿಯ ಅಧ್ಯಕ್ಷರು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಆ ಬಳಿಕ ಅಲ್ಲಿ ಗಲಭೆ ಆಗಿದೆ ಅಂತ ಹೇಳಿಕೊಂಡು ಮತ್ತೊಂದು FIR ಕೂಡ ಅಲ್ಲಿ ದಾಖಲಾಗ್ತದೆ. ಆದರೆ ಮತ್ತೊಂದು FIR ದಾಖಲಾಗುವಾಗ ಅಲ್ಲಿ ಸುಮಾರು 19 ಮಂದಿ ಮುಸ್ಲಿಂ ಯುವಕರ ಮೇಲೆ ಆ FIRಗಳು ದಾಖಲಾಗ್ತದೆ. ಅದಕ್ಕಿಂತ ಮೊದಲು ಇಲ್ಲಿ ಮಸೀದಿಯ ಮುಂದೆ ದಾಂಧಲೆ ಮಾಡಿದ್ದಾರೆ ಅಥವಾ ಘೋಷಣೆ ಕೂಗಿದ್ದಾರೆ ಅಂತ ಹೇಳಿಕೊಂಡು ಬೇರೊಂದು FIR 153A section ಹಾಕಿಕೊಂಡು ಒಂದು FIR ದಾಖಲಾಗ್ತದೆ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ, ಅವತ್ತಿನಿಂದ ಇವತ್ತಿನವರೆಗೆ ಕೂಡ ಸುಮಾರು 10-13 ಮಂದಿ ಮುಸಲ್ಮಾನರನ್ನು ಪೊಲೀಸರು ಬಂಧನ ಮಾಡ್ತಾರೆ. ರಾತ್ರೋರಾತ್ರಿ ಅವರ ಮನೆಗಳಿಗೆ ಏಕಾಏಕಿ ನುಗ್ಗಿಕೊಂಡು ಮನೆಯಲ್ಲಿ ಒಂದು ವೇಳೆ ಅವರು ಯಾರನ್ನು ಕೇಳಿಕೊಂಡು ಬರ್ತಾರೆ, ಅವರು ಇಲ್ಲ ಅಂತ ಹೇಳಿದರೆ ಅವರ ಮನೆಯಲ್ಲಿರುವಂತಹ ಅವರ ಸಹೋದರರನ್ನು ಅಥವಾ ಅವರ ಯಾರಾದರೂ ಸಂಬಂಧಿಕರನ್ನು ಅಥವಾ 2 ದಿನಗಳ ಹಿಂದೆ ಅವರಿಗೆ ಯಾರಾದರೂ ಫೋನ್ ಕಾಲ್ ಮಾಡಿದರೆ ಆ ಫೋನ್ ಕಾಲ್ ಮಾಡಿದವರನ್ನು ಕೂಡ ಕರ್ಕೊಂಡು ಹೋಗಿ ಸ್ಟೇಷನಲ್ಲಿ 2 ದಿವಸ 3 ದಿವಸಗಳ ಕಾಲ ಸ್ಟೇಷನಲ್ಲಿ ಕೂತ್ಕೊಳ್ಳಿಸ್ತಾರೆ. ಅದರೊಂದಿಗೆ ಅವರ ಮೇಲೆ 307 ಸೆಕ್ಷನ್ ಹಾಕ್ತಾರೆ. ಆ ಸೆಕ್ಷನ್ ಹಾಕುವುದಲ್ಲದೆ ಇಡೀ ಜಿಲ್ಲೆಯಲ್ಲಿ, ಇಡೀ ಏನು ಬೋಳಿಯಾರು ಪ್ರದೇಶದಲ್ಲಿ ಒಂದು ಭಯದ ವಾತಾವರಣವನ್ನು ಇಲ್ಲಿ ಸೃಷ್ಟಿ ಮಾಡಲಾಗ್ತದೆ. ಪೊಲೀಸರು ಕೇವಲ ಮುಸ್ಲಿಂ ಯುವಕರನ್ನು ಮಾತ್ರ ಟಾರ್ಗೆಟ್ ಮಾಡಿಕೊಂಡು ಅವರ ಮನೆಗಳಿಗೆ ದಾಳಿ ಮಾಡಿ ಅವರಿಗೆ ಮಾನಸಿಕವಾದಂಥ ಕಿರುಕುಳವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ BJP ಮತ್ತು ಸಂಘ ಪರಿವಾರದ ನಾಯಕರ ಒತ್ತಡಗಳಿಗೆ ಇಲ್ಲಿ ಮುಸಲ್ಮಾನ ಯುವಕರು ಬಲಿಯಾಗ್ತಾ ಇದ್ದಾರೆ. ಅವರ ಒತ್ತಡಗಳಿಗೆ ಅವರನ್ನು ಸಂತೃಪ್ತಿಪಡಿಸಲಿಕ್ಕೆ ಬೇಕಾಗಿ ಇಲ್ಲಿ ಪೊಲೀಸ್ ಇಲಾಖೆ ಮುಸ್ಲಿಮರ ಮೇಲೆ ದಾಳಿ ಮಾಡ್ತಾ ಇದೆ, ಮುಸ್ಲಿಮರನ್ನು ಅಮಾನುಷವಾಗಿ ಬಂಧನ ಮಾಡ್ತಾ ಇದೆ. ಇದನ್ನು ಇಲ್ಲಿ ಪ್ರಶ್ನೆ ಮಾಡುವಂತಹ ಯಾರೂ ಕೂಡ ಇಲ್ಲದಂತೆ ಆಗಿದೆ ದಕ್ಷಿಣ Kannada ಜಿಲ್ಲೆಯಲ್ಲಿ. ಒಂದು ಮುಸ್ಲಿಂ ಶಾಸಕರು, ಅದು ಕೂಡ 50-60% ಹೆಚ್ಚು ಮುಸಲ್ಮಾನರ ಮತಗಳಿಂದ ಆಯ್ಕೆಯಾಗಿ ಹೋದಂತಹ ಒಬ್ಬ ಮುಸ್ಲಿಂ ಶಾಸಕರಿರುವಂಥ ಕ್ಷೇತ್ರದಲ್ಲಿ ಸಂಘ ಪರಿವಾರವನ್ನು ಸಂತೃಪ್ತಿ ಮಾಡಲಿಕ್ಕೆ ಬೇಕಾಗಿ ಇಲ್ಲಿನ ಸರ್ಕಾರ, Congress ಸರ್ಕಾರ, ಅದೇ ರೀತಿ ಇಲ್ಲಿನ ಪೊಲೀಸ್ ಇಲಾಖೆ ಮುಸಲ್ಮಾನರನ್ನು ಇವತ್ತು ಅರೆಸ್ಟ್ ಮಾಡ್ತಾ ಇದ್ದಾರೆ, ಮುಸಲ್ಮಾನರ ಮನೆಗಳಿಗೆ ದಾಳಿ ಮಾಡ್ತಾ ಇದ್ದಾರೆ. ಮಹಿಳೆಯರು ಇಲ್ಲದೆ, ಮಹಿಳಾ ಪೊಲೀಸ್ ಇಲ್ಲದೆ ಕೆಲವು ಮಹಿಳೆಯರನ್ನು ಬಂದು ಇಲ್ಲಿನ ಪೊಲೀಸ್ ಸಿಬ್ಬಂದಿಗಳು ಸ್ಟೇಷನಿಗೆ ಬರಬೇಕು, ನೀವು ಹೇಳಿಕೆ ಕೊಡಲಿಕ್ಕೆ ಬರಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರನ್ನು ಇಡೀ ದಿವಸ ಸ್ಟೇಷನ್ನಲ್ಲಿ ಕೂತ್ಕೊಳ್ಳಿಸಿದ್ದಾರೆ. ಅವರು ಈಗಾಗಲೇ ನಾವು ಹೋಗುವಾಗ ನಮ್ಮೊಂದಿಗೆ ಅವರು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಸಂಘ ಪರಿವಾರವನ್ನು ಸಂತೃಪ್ತಿ ಮಾಡುವಂಥ ಕೆಲಸವನ್ನು ಮಾತ್ರ ಇಲ್ಲಿ ಮಾಡ್ತಾ ಇದೆ. ಕಮಿಷನರ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು, ಇಲ್ಲಿ ಸಂಘ ಪರಿವಾರದವರು ಘೋಷಣೆ ಕೂಗಿ ಅವರು ಏನು ಈ ಗಲಭೆಗೆ ಆರಂಭ ಮಾಡಿದ್ದಾರೆ ಅಂತ. ಆದರೆ ಇವತ್ತಿನವರೆಗೆ ಮುಸ್ಲಿಂ ಯುವಕರನ್ನು, ಆ ಗಲಭೆಯ ನಂತರ ಏನು ಚಿಕ್ಕ ಪುಟ್ಟ ಗಲಾಟೆ ಆಗಿದೆ ಅದರ ಹೆಸರಿನಲ್ಲಿ ಮುಸ್ಲಿಂ ಯುವಕರನ್ನು 13 ಮಂದಿಯನ್ನು ಅರೆಸ್ಟ್ ಮಾಡಿದ್ದಾರೆ. ಆದರೆ ಒಬ್ಬನೇ ಒಬ್ಬ ಸಂಘ ಪರಿವಾರದ ಈ ಗಲಭೆಗೆ ಕಾರಣಕರ್ತರಾದಂಥ, ಪ್ರಚೋದನೆ ಮಾಡಿದಂಥ ಒಬ್ಬನೇ ಒಬ್ಬನನ್ನು ಇಲ್ಲಿನ ಪೊಲೀಸ್ ಇಲಾಖೆ ಇಂದಿನವರೆಗೆ ಕೂಡ ಅರೆಸ್ಟ್ ಮಾಡಲಿಲ್ಲ. ದಕ್ಷಿಣ Kannada ಜಿಲ್ಲೆಯಲ್ಲಿ ಪೊಲೀಸರಿಗೆ ಮುಸಲ್ಮಾನರ ಮೇಲೆ ದಾಳಿ ಮಾಡುವಂಥದ್ದು, ಮುಸಲ್ಮಾನರ ಮೇಲೆ ಅವರಿಗೆ ಕೊಂಡೋಗಿ ಅರೆಸ್ಟ್ ಮಾಡುವಂಥದ್ದು, ಸ್ಟೇಷನಲ್ಲಿ ತಂದು ಕೂತ್ಕೊಳ್ಳಿಸುವಂಥದ್ದು ಒಂದು ಚಾಳಿಯಾಗಿ ಬಿಟ್ಟಿದೆ. ಅಂದರೆ ಮುಸ್ಲಿಮರನ್ನು ಕೇಳುವವರು ಹೇಳುವವರು ಯಾರು ಇಲ್ಲ ಅಂತ ಹೇಳುವಂಥ ರೀತಿಯಲ್ಲಿ ಇಲ್ಲಿ ಭಾವಿಸ್ತಾ ಇದ್ದಾರೆ. ಇಲ್ಲಿಂದ ಆಯ್ಕೆಯಾಗಿ ಹೋದಂಥ ಕ್ಷೇತ್ರದ ಶಾಸಕರು ಕೂಡ ಈ ವಿಷಯದಲ್ಲಿ ಬಹಳ ಮೌನ ವಹಿಸಿದ್ದಾರೆ. ಈ ರೀತಿಯಾಗಿ ಮುಸಲ್ಮಾನರನ್ನು ಗುರಿಪಡಿಸಿಕೊಂಡು ಇಲ್ಲಿನ Congress ಸರ್ಕಾರ, ಅದೇ ರೀತಿ ಇಲ್ಲಿನ ಪೊಲೀಸರು ಈ ರೀತಿಯಾಗಿ ಮಾಡಿದರೆ ಇದನ್ನು ಖಂಡಿತವಾಗಿಯೂ ಮಾನವ ಹಕ್ಕು ಆಯೋಗ, ಅದೇ ರೀತಿ ನ್ಯಾಯಾಲಯಕ್ಕೆ ಖಾಸಗಿ ದೂರು ಸಲ್ಲಿಸಬೇಕು ಅಂತ ಹೇಳುವಂತಹ ಒಂದು ತೀರ್ಮಾನವನ್ನು ಕೂಡ ನಾವು ಮಾಡಿದ್ದೇವೆ. ಅದೇ ರೀತಿಯಾಗಿ ಈ ರೀತಿಯಾದಂಥ ಘಟನೆ ದಕ್ಷಿಣ Kannada ಜಿಲ್ಲೆಯಲ್ಲಿ ಆಗುವಾಗ ಸರ್ಕಾರ, ಇಲ್ಲಿನ ಹೋಮ್ ಡಿಪಾರ್ಟ್ಮೆಂಟ್, ಅದೇ ರೀತಿ ಇಲ್ಲಿನ ಮುಖ್ಯಮಂತ್ರಿಗಳು ಈ ವಿಚಾರದ ಬಗ್ಗೆ ವಿಶೇಷ ಮುತುವರ್ಜಿ ವಹಿಸಬೇಕು, ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಬೇಕು. ದಕ್ಷಿಣ Kannada ಜಿಲ್ಲೆಯಲ್ಲಿ ಮುಸಲ್ಮಾನರನ್ನು ಗುರಿಯಾಗಿಸಿಕೊಂಡು, ಮುಸ್ಲಿಂ ಯುವಕರನ್ನು ಗುರಿಯಾಗಿಸಿಕೊಂಡು ನಡೆಯುವಂತಹ ಈ ಒಂದು ಘಟನೆ ಇವತ್ತಿಗೆ ಕೊನೆಯಾಗಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೇನೆ.